ಕ್ಲಾರಿಫೈ ಮಾಡ್ತಕ್ಕಂಥದ್ದು ನಾನು ಶಾಸಕನಾಗಿ ಅವರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕಾರಣಾಂತರದಿಂದ ಕರ್ನಾಟಕದಲ್ಲಿ ಒಂದು ತರ ಅಲ್ಲೋಲ ಕಲ್ಲೋಲ ಸಂದರ್ಭ ಆಗಿತ್ತು. ಪ್ರತಿಯೊಂದನ್ನು ಕೂಡ ಇವತ್ತು ಕ್ಲಾರಿಫಿಕೇಶನ್ ಮಾಡಿ ಏನೆಲ್ಲ ಸರ್ಕಾರ ಡಿಸಿಷನ್ ತೆಗೆದುಕೊಂಡಿದೆ ಅಂತಕ್ಕಂಥದ್ದು ತಮ್ಮ ಮುಖಾಂತರ ಕರ್ನಾಟಕದ ಜನತೆಗೆ ಹೋಗಿದೆ. ಇವತ್ತು ನೆಮ್ಮದಿಯಿಂದ ಇರ್ತಕ್ಕಂಥದ್ದಕ್ಕೆ ಮುಂದಿನ ದಿವಸಗಳಲ್ಲಿ ಅವಕಾಶ ಆಗ್ತಾ ಇದೆ. ಏನಾಗ್ತಾ ಇದೆ, ಏನೋ ಎಲ್ಲ ಒಪ್ಪಿಗೆ ಹೊರಟೋಯ್ತು ಲಕ್ಷಾಂತರ, ಯಾಕೆಂದ್ರೆ ಪಾರ್ಟಿಗಳು ಸ್ಪ್ಲಿಟ್ ಆಯ್ತಿತ್ತು ಎಲ್ಲ ಕಡೆ, ಆ ಕಡೆ ಒಂದ್ ಗುಂಪು ಈ ಕಡೆ ಒಂದ್ ಗುಂಪು, ಏನೋ ಆಗೋಗಿದೆ. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಎಲ್ಲ ಮುಸ್ಲಿಮ್ಸ್ಗೆ ಮಾಡ್ಬಿಡ್ತಾರೆ ಅಂತಕ್ಕಂಥದ್ದು ವಿಷ ಬೀಜ ಬಿತ್ತಕ್ಕಂಥ ಒಂದು ವ್ಯಾಪಕ ಸನ್ನಿವೇಶದಲ್ಲಿ ಪ್ರತಿಯೊಂದು ವಿಷಯವನ್ನು ಇಟ್ಟು ಕೂಲಂಕುಷವಾಗಿ ಇವತ್ತು ಕರ್ನಾಟಕದ ಜನತೆಗೆ ಒಂದು ಮನದಟ್ಟಾಗುವಂಗೆ ಮಾಡ್ತಕ್ಕಂಥದ್ದನ್ನ ಇವತ್ತು ಸನ್ಮಾನ್ಯ ಕೃಷ್ಣ ಬೈರೇಗೌಡರು, ನಮ್ಮ ಜಮೀರ್ ಅವರು ಮಾಡಿದ್ದಾರೆ. ಅದಕ್ಕೆ ಅವರಿಬ್ಬರಿಗೂ ಕೂಡ ನಿಮ್ಮ ಪರವಾಗಿ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಒಂದು ಪ್ರಕಟಣೆ.
ಅಧ್ಯಕ್ಷ ಅಧ್ಯಕ್ಷ ಒಂದೇ ಒಂದು ನಮ್ಮ ಸಚಿವರಿಗೆ ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ ಒಂದು. ಅವರು ಸಮರ್ಥವಾಗಿ ರಾಜ್ಯ ಜನತೆಗೆ ಉತ್ತರ ಕೊಟ್ಟಿದ್ದಾರೆ, ಸಂದೇಶ ಕೊಟ್ಟಿದ್ದಾರೆ, ಬಹಳ ಸಮರ್ಥವಾಗಿ ಮಾಡಿದ್ದಾರೆ, ಸವಿವರವಾಗಿ ವಿವರ ಮಾಹಿತಿಯನ್ನು ನೀಡಿದ್ದಾರೆ ಅಧ್ಯಕ್ಷರೇ. ಒಂದು ಸಣ್ಣ ವಿಷಯ ಏನು ಅಂತ ಹೇಳಿದ್ರೆ, ಸಾಗುವಳಿ ಚೀಟಿ ಆಗದೆ ಇರ್ತಕ್ಕಂಥವ್ರು ರೈತರು, ಅವರು ಸಹ ಪಾಣಿ ಇದ್ದು ಆರ್ ಟಿ ಸಿ ಇದ್ದು ಅವ್ರ ಅನುಭವದಲ್ಲಿದ್ರೆ, ಕೃಷ್ಣ ಬೈರೇಗೌಡ್ರೆ ಕೃಷ್ಣ ಬೈರೇಗೌಡ್ರೆ ಅವ್ರ ಹೆಸರಲ್ಲಿ ಸಾಗುವಳಿ ಇಲ್ಲದೆ ಇದ್ರೆ, ಅವ್ರಿಗೆ ಪಾಣಿನಲ್ಲಿ ಅವ್ರ ಹೆಸರು ಬಂದಿದ್ರೆ, ಅವ್ರ ಅನುಭವದಲ್ಲಿದ್ರೆ ಅದನ್ನ ಅವರ ಹೆಸರುಗಳಿಗೆ ಮಾಡಿಸ್ಕೊಡ್ಬೇಕು ಅಂತ ಒಂದು ಮನವಿ.
ಮಾನ್ಯ ಅಧ್ಯಕ್ಷರೇ, ಕೃಷ್ಣ ಬೈರೇಗೌಡರು, ಜಮೀರ್ ಅವರು ಏನು ಅಡ್ಜರ್ನ್ಮೆಂಟ್ ಮೋಷನ್ ಮೂವ್ ಮಾಡಿದ್ರು ವಿರೋಧ ಪಕ್ಷದವರು ವಕ್ಫ್ ಆಸ್ತಿಗಳ ಬಗ್ಗೆ, ಅದು ರಾಜಕೀಯ ಪ್ರೇರಿತವಾದದ್ದು. ಬಹಳ ಸ್ಪಷ್ಟವಾಗಿ ಉತ್ತರ ಕೊಡುವಾಗ ಹೇಳಿದ್ದಾರೆ.